Harihara ತಾಲೂಕಿನ ಹನಗವಾಡಿ ಸಮೀಪದ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸಾಂಸ್ಕೃತಿಕ ಭವನದ ಮೈತ್ರಿವನದಲ್ಲಿ ಮೇ ಒಂದರಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜನ್ಮದಿನಾಚರಣೆ ಹಾಗೂ ವಿಶ್ವ ಕಾರ್ಮಿಕ ದಿನಾಚರಣೆ ಹಮ್ಮಿಕೊಳ್ಳಲಾಗಿದೆ ಎಂದು ಮಾನವ ಬಂಧುತ್ವ ವೇದಿಕೆ ರಾಜ್ಯ ಸಂಚಾಲಕ ಡಾಕ್ಟರ್ ಎಬಿ ರಾಮಚಂದ್ರಪ್ಪ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರೊಫೆಸರ್ ಬಿ ಕೃಷ್ಣಪ್ಪ ಟ್ರಸ್ಟ್, ಮಾನವ ಬಂಧುತ್ವ ವೇದಿಕೆ, ಸಿವಿ ಹಿಬಾಣಗೆರೆ, ಏಕಾಂತಗಿರಿ ಟ್ರಸ್ಟ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಹಯೋಗದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾದಬ್ರಹ್ಮ ಹಂಸಲೇಖ ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ. ಇದೇ ವೇಳೆ ವಿವಿಧ ಸಾಹಿತಿಗಳು, ಬರಹಗಾರರು ಬರೆದ ಕೃತಿಗಳು ಲೋಕಾರ್ಪಣೆಗೊಳ್ಳಲಿವೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶಿವಕುಮಾರ್ ಮಾಡಾಳ್, ಸತೀಶ್ ಅರವಿಂದ್ ಸುದ್ದಿಗೋಷ್ಠಿಯಲ್ಲಿದ್ದರು.
ಮಾನವ ಬಂಧುತ್ವ ವೇದಿಕೆ, C V G Banagere, Ekantagiri trust ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಈ ಸಂಘಟನಾ ಸಂಯುಕ್ತ ಆಶ್ರಯದಲ್ಲಿ ಆ ಒಂದನೇ ತಾರೀಕು ಅಂದರೆ ಮೇ ಒಂದು ಹನ್ನೊಂದು ಗಂಟೆಗೆ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಂಸ್ಮರಣೆ ಮತ್ತು ಬಿ ಆರ್ ಅಂಬೇಡ್ಕರ್ ಅವರ ದ ಜನ್ಮದಿನಾಚರಣೆ, ವಿಶ್ವ ಕಾರ್ಮಿಕ ದಿನಾಚರಣೆ ಹಾಗೂ ಕೆಲವು ಪುಸ್ತಕಗಳ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಕೂಡ ಸಂಯುಕ್ತವಾಗಿ ಇಟ್ಕೊಂಡಿದ್ದೀವಿ. ಆ ಕಾರಣಕ್ಕಾಗಿ ಇವತ್ತು ಪ್ರೆಸ್ ಮೀಟ್ಗೆ ನಾನು ಬಂದು ಬಂದಿದ್ದೇನೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಾದಬ್ರಹ್ಮ ಹಂಸಲೇಖ ಅವರು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಹೋಗ್ತಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಟ್ರಸ್ಟಿನ ಟ್ರಸ್ಟಿಗಳಾದಂಥ ಇಂದಿರಾ ಕೃಷ್ಣಪ್ಪನವರು ವಹಿಸ್ಕೊತಾರೆ. ಪ್ರಾಸ್ತಾವಿಕ ನುಡಿಯನ್ನು ಹಾನಗೌಡಿ ರುದ್ರಪ್ಪನವರು ಮಾಡ್ತಾ ಹೋಗ್ತಾರೆ. ಕೆಲವು ದಾಂಡಿ ಯಾತ್ರೆ ಅನ್ನೋ ಪುಸ್ತಕವನ್ನು ಅಂದರೆ ನಾನು ಎ ರಾಮಚಂದ್ರ ನಾನು ಬಿಡುಗಡೆ ಮಾಡ್ತೀನಿ. ಆಮೇಲೆ ಮಹಿಳಾ ಚಳವಳಿಯ ಜನನಿ ಸಾವಿತ್ರಿ ಬಾಪುಲೆ ಅನ್ನೋ ಪುಸ್ತಕವನ್ನು ಶ್ರೀಮತಿ ಇಂದಿರಾ ಕೃಷ್ಣಪ್ಪನವರು ರಚನೆ ಮಾಡಿದಂಥದ್ದು. ಇದನ್ನು ಡಾಕ್ಟರ್ ಸುರೇಶ್ ಹಾನಗವಾಡಿಯವರು ಬಿಡುಗಡೆ ಮಾಡ್ತಾ ಹೋಗ್ತಾರೆ. ಇದರ ಜೊತೆಗೆ ಪ್ರೊಫೆಸರ್ ಎಚ್ ಲಿಂಗಪ್ಪನವರ ಮೂರು ಪುಸ್ತಕಗಳು ಕೂಡ ಇದೇ ಟೈಮ್ನಾಗೆ ಬಿಡುಗಡೆ ಆಗ್ತವೆ. ಒಂದು ಜನಪದ ಚರಿತ್ರೆಯ ಮರುನೋಟ ಅನ್ನುವಂಥದ್ದು, ಫುಲೆ ದಂಪತಿಗಳ ಚಿಂತನಧಾರೆ ಅನ್ನುವಂಥದ್ದು, ಅವರ ಸಾಹಿತ್ಯ ಮತ್ತು ವ್ಯಕ್ತಿತ್ವವನ್ನು ಕುರಿತಂಥ ಈಶಾವಾಸ್ಯಂ ಅನ್ನುವ ಕೃತಿಯನ್ನು ಟಿ ಎಸ್ ರಾಜೇಂದ್ರ ಪ್ರಸಾದ್ ಅವರು ರಚನೆ ಮಾಡಿದ್ದಾರೆ. ಈ ಮೂರು ಕೃತಿಗಳನ್ನು ಪ್ರೊಫೆಸರ್ ಸಿ ಬಿ ಪಾಟೀಲ್ರವರು ಈ ಕೃತಿಗಳನ್ನು ಬಿಡುಗಡೆ ಮಾಡ್ತಾ ಹೋಗ್ತಾರೆ.